ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸರಿಯಲ್ಲಿ ಸಂಚಿಕೆ 408ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕೀರ್ತಿ ನೋಡಿಕೊಂಡು ಬರ್ತಾಳೆ. ಬಟ್ ಅದರಲ್ಲಿ ಕೀರ್ತಿ ಎಲ್ಲೂ ಕೂಡ ಅವಳಿಗೆ ಸಿಗೋದಿಲ್ಲ. ಆದ್ರೂ ಕೂಡ ಅವಳು ಇಲ್ಲೇ ಎಲ್ಲೋ ಎದ್ದೊಳನ್ನೋ ರೀತಿ ಹುಡುಕ್ತಾ ಇರ್ತಾಳೆ. ಅದನ್ನ ತಕ್ಷಣ ವೈಷ್ಣವ್ ಕೂಡ ಹಿಂದೆ ಬರ್ತಾನೆ. ಲಕ್ಷ್ಮಿ ಬನ್ನಿ, ನೀನು ಆ ಹುಚ್ಚನ್ ಮಾತು ಕರ್ಕೊಂಡು ನೀನು ಯಾಕೆ ಈ ರೀತಿಯಲ್ಲಿ ಹುಡುಕ್ತಾ ಇದ್ದೀರಾ ಅಂತ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಆದ್ರೆ ಲಕ್ಷ್ಮಿ ಮಾತ್ರ ಬರ್ಲಿಕ್ಕೆ ಮನ್ಸಿರೋದಿಲ್ಲ. ಇಲ್ಲೇ ಎಲ್ಲೋ ಕೀರ್ತಿ ಇದ್ದಾಳೆ ಮನ್ಸಲ್ಲಿರುತ್ತೆ. ಅದಕ್ಕೋಸ್ಕರ ಅವಳು ಮತ್ತೆ ಮತ್ತೆ ತಿರುಗಿ ತಿರುಗಿ ನೋಡ್ತಾ ಇರ್ತಾಳೆ. ಆದ್ರೆ ವೈಷ್ಣವ್ ಮಾತ್ರ ಬನ್ನಿ ಲಕ್ಷ್ಮಿ, ನಿಮ್ಗೆ ಹುಷಾರಿಲ್ಲ ಅಂತ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಬಟ್ ಆದ್ರೆ ಇಲ್ಲಿ ಕೀರ್ತಿ ಆ ಕೊಂಬೆಯಿಂದ ಹಿಡ್ಕೊಂಡು ಕೆಳಗೆ ಜಾರಿ ಕೆಳಗೆ ಬೀಳ್ತಾಳೆ. ಆದ್ರೆ ಲಕ್ಷ್ಮಿಗೆ ಮನ್ಸಲ್ಲಿ ಕಾಡ್ತಾ ಇರುತ್ತೆ ಕೀರ್ತಿ ಹೇಳಿದ ಒಂದು ಮಾತು. ಇವತ್ತು ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ, ನಮ್ಮ ಮೂರು ಜನನ ಯಾವ ರೀತಿ ನಮ್ಮ ದಾಳಗಳಾಗಿ ಉಪಯೋಗಿಸ್ಕೊಂಡು ಯಾರು ಅದನ್ನ ಮಾಡಿದ್ರೋ ಅದನ್ನೆಲ್ಲ ಸತ್ಯ ಬಯಲಿಗೆ ಹೇಳ್ತೀನಿ ಅಂತ ಅವಳು ಕೂಡ ಫೋನ್ ಮಾಡಿ ಹೇಳಿದ್ಲು. ನೀನು ಅಲ್ಲಿಗೆ ಬಾ ಅಂತ ಹೇಳಿದ್ದು. ಆ ಒಂದು ಮಾತು ಅವಳಿಗೆ ಪದೇ ಪದೇ ಕಾಡ್ತಾ ಇರುತ್ತೆ. ಮತ್ತೆ ಇಲ್ಲಿ ಸುಪ್ರೀತ್ ಮತ್ತೆ ಕೃಷ್ಣ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ ಅಂಕಿತ್ ಬಗ್ಗೆ. ಕಾವೇರಿ ಅದಕ್ಕೆ ಯಾಕೆ ಈ ರೀತಿ ಮಾಡಿದ್ರು, ನಾನೇನ್ ಮಾಡಿದ್ದೆ ಅವರು ಕೂಡ ಗೊತ್ತಲ್ಲ, ಇದು ಸತ್ಯ ಇಲ್ಲ, ಈ ರೀತಿ ಎಲ್ಲ ಮಾಡಿದ್ರೆ ಅವ್ರಿಗೆ ಏನ್ ಸಿಗುತ್ತೆ ಅಂತ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಬಟ್ ಆದ್ರೆ ಇಲ್ಲಿ ಕೃಷ್ಣ ಅವಳು ಸರಿಯಾಗಿ ಮಾಡಿದ್ದಾಳೆ, ಅವಳು ಕೂಡ ಒಂದು ಆಸೆ ಇರುತ್ತಲ್ಲ ಅಪ್ಪಾಜಿ ನೋಡ್ಬೇಕಂತ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾಡಿದ್ದಾಳೆ ಅಂತ ಅವನು ಕೂಡ ಹಂಗೆ ಹೇಳ್ತಾನೆ. ಮತ್ತೆ ಇಲ್ಲಿ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಬರ್ತಾ ಇರ್ತಾನೆ. ಬಟ್ ಆದ್ರೆ ಲಕ್ಷ್ಮಿಗೆ ತುಂಬಾ ಸುಸ್ತಾಗಿರುತ್ತೆ. ಅದೇ ರೀತಿ ಇಲ್ಲೂ ಕೂಡ ಕೀರ್ತಿ ಆ ಕೊಂಬೆ ಬಿಟ್ಟು ಕೆಳಗಡೆ ಜಾರ್ತಾ ಜಾರ್ತಾ ಕೆಳಗೆ ಬಿದ್ದೋಗಿರ್ತಾಳೆ. ಮತ್ತೆ ಲಕ್ಷ್ಮಿ ಕೂಡ ಅದೇ ರೀತಿ ಒಂದು ಕಡೆ ಸುಸ್ತಾಗಿ ಇರ್ತಾಳೆ, ಈ ಕಡೆ ಕೀರ್ತಿ ಕೂಡ ಬಿದ್ದೋಗಿರ್ತಾಳೆ. ಇದೆಷ್ಟು ನೋಡೋಕೆ ಒಂಥರ ಮನ್ಸು ಕಿತ್ತು ಬರುತ್ತೆ. ಆದ್ರೆ ಇಲ್ಲಿ ಅಲ್ಲಿ ಆಗಿರುವ ಘಟನೆ ಬಗ್ಗೆ ಪ್ರತಿಯೊಂದು ಕೂಡ ಒಬ್ಬ ವ್ಯಕ್ತಿ ನೋಡಿರ್ತಾನೆ. ಆದ್ರೆ ಅವನಿಗೆ ಒಂದು ಕಾಡ್ತಾ ಇರುತ್ತೆ, ನನ್ನ ಮಾತು ಯಾರು ನಂಬಲ್ಲ ಅಂತ ಅವ್ನ ಮನ್ಸಲ್ಲಿ ಅಂದ್ಕೊಂಡು ಮತ್ತೆ ಬರ್ತಾನೆ. ಬಟ್ ಆದ್ರೆ ಅಲ್ಲಿ ಕೀರ್ತಿ ಫಿಕ್ಸ್ ಮಾಡಿರ್ತಕ್ಕಂಥ ಕ್ಯಾಮ್ರಾ ನೋಡಿ ಅವನಿಗೆ ಒಂದು ಡೌಟ್ ಬರುತ್ತೆ, ಏನಿದು ಅಂತೆಲ್ಲ ನೋಡ್ತಾ ಇರ್ತಾನೆ. ಓ, ಇದೆಲ್ಲ ರೆಕಾರ್ಡ್ ಆಗಿರುತ್ತೆ ಅಂತ ಆ ಕ್ಯಾಮ್ರಾನ ಕಿತ್ಕೊಂಡು ಅಲ್ಲಿಂದ ಅವನು ಕೂಡ ಹೊರಟೋಗ್ತಾನೆ. ಆದ್ರೆ ಇಲ್ಲಿ ಗೊಂಬೆ ಆಡ್ಸೋರು ಒಂದು ಮಾತನ್ನು ಹೇಳ್ತಾ ಇರ್ತಾರೆ, ಕಲೆ ಆದವರ ಕೈ ಮತ್ತೆ ಕಲೆ ಆಗ್ತಾ ಇದೆ ಅಂತ ಅವರ ಮಾತಲ್ಲೇ ಹೇಳ್ತಾ ಇರ್ತಾರೆ. ಮತ್ತೆ ಇಲ್ಲಿ ವೈಷ್ಣವ್, ಕಾವೇರಿ, ಲಕ್ಷ್ಮಿ ಮೂರು ಜನ ಕೂಡ ಮನೆಗ್ ಬರ್ತಾರೆ. ಮನೆಗ್ ಬಂದ ತಕ್ಷಣ ವೈಷ್ಣವ್ ಶುರು ಮಾಡ್ತಾನೆ, ಅಮ್ಮ ನಿಜ ಹೇಳಿ, ಅಲ್ಲಿ ಆಗಿರೋ ಘಟನೆ ನೋಡಿದ್ರೆ ಇಲ್ಲೇನೋ ನೀವು ಪ್ರಾಮಿಸ್ ಮಾಡಿದ್ರ ನಿಜ ಅನ್ಸುತ್ತೆ, ನಿಜ ಹೇಳಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತಾನೆ. ಆದ್ರೆ ಕಾವೇರಿ ಮಾತ್ರ ಯಾವುದಕ್ಕೂ ಉತ್ತರ ಕೊಡೋದಿಲ್ಲ, ಸುಮ್ಮನೆ ಕೂತಿರ್ತಾಳೆ. ಆಗ ಮತ್ತೆ ವೈಷ್ಣವ್ ಕೇಳ್ತಾನೆ, ಅಮ್ಮ ನಿಜ ಹೇಳಿ, ನೀವು ಈ ರೀತಿ ಪ್ರಾಮಿಸ್ ಮಾಡಿದ್ರ ಕೀರ್ತಿ ಮದುವೆ ಮಾಡಿಸ್ತೀನಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತಾನೆ. ಆದ್ರೆ ಕಾವೇರಿ, ಅಯ್ಯೋ ಅದೇ ಪ್ರಶ್ನೆ ಮತ್ತೆ ಪದೇ ಪದೇ ಕೇಳಿ ಕೇಳಿ ಯಾಕೆ ಈ ರೀತಿ ಹುಚ್ಚು ರೀತಿ ಮಾಡ್ತಿದ್ದೀರಾ ಅಂತ ಅವಳು ತಲೆ ಮೇಲೆ ಕೈ ಇಟ್ಕೊಳ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ನೀನ್ ಆ ರೀತಿ ಪ್ರಾಮಿಸ್ ಮಾಡಿರ್ಲಿಲ್ಲ ಅಂದ್ರೆ ಕೀರ್ತಿ ಅಲ್ಲಿಗೆ ಬರ್ತಾ ಇರ್ಲಿಲ್ಲ, ನೀನ್ ಆ ರೀತಿ ಪ್ರಾಮಿಸ್ ಮಾಡಿದ್ಯಾ ಅನ್ಸುತ್ತೆ, ಅದಕ್ಕೋಸ್ಕರ ಬಂದಿದ್ದಾಳೆ ಅಂತ ಅವನು ಕೂಡ ಜೋರಾಗಿ ಹೇಳ್ತಾ ಇರ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಏನ್ ವೈಷ್ಣವ್, ನಮ್ಮನೆಯವ್ರನ್ನ ನಾವು ನಂಬಿರ್ಲಿಲ್ಲ ಅಂದ್ರೆ ಯಾರು ನಂಬ್ತಾರೆ ಅಂತ ಕಾವೇರಿ ಪರ ನಿಂತ್ಕೊಂತಾನೆ.
ಆದ್ರೆ ಇಲ್ಲಿ ಲಕ್ಷ್ಮಿ ತುಂಬಾ ಸುಸ್ತಾಗಿ ಮಲಗಿರ್ತಾಳೆ. ಅದೇ ರೀತಿ ಅಜ್ಜಿ ಮತ್ತೆ ಗಂಗಾ ಇಬ್ರು ಕೂಡ ರೂಮಲ್ಲೇ ಇರ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಅಜ್ಜಿ ನಮ್ಮ ಲಕ್ಷ್ಮಿ ನೋಡಿದ್ರೆ ಒಂಥರ ಸೀತೆ ತರ ನೋಡಂಗಾಗುತ್ತೆ. ಯಾಕಂದ್ರೆ ಸೀತೆಯವರು ಕಾಡಿನಲ್ಲಿ ವನವಾಸ ಮಾಡಿದ್ರು, ಬಟ್ ಆದ್ರೆ ಇಲ್ಲಿ ಲಕ್ಷ್ಮಿ ನಾಡಲ್ಲಿದ್ಕೊಂಡು ವನವಾಸ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಅಜ್ಜಿ ಹೇಳ್ತಾಳೆ, ಹೌದು, ಯಾವುದು ಕೂಡ ಸರಿ ಇಲ್ಲ, ಒಂದು ಪೂಜೆ ಮಾಡಿಸ್ಬೇಕು ಲಕ್ಷ್ಮಿ ಹೆಸರಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ವೈಷ್ಣು ಮತ್ತೆ ಕಾವೇರಿ ನಡುವೆ ಜಗಳ ಜೋರಾಗಿರುತ್ತೆ. ನನ್ನ ಯಾರು ಕೂಡ ನಂಬಲ್ಲ ಅಲ್ವಾ, ನಾನು ಹೇಳೋದು ಪ್ರತಿಯೊಂದು ಕೂಡ ಸುಳ್ಳು ಅಲ್ವಾ ಅಂತ ಪದೇ ಪದೇ ಹೇಳ್ತಾ ಇರ್ತಾಳೆ. ಏನೀಗ ಕೀರ್ತಿನ ನಾನು ಕರ್ಕೊಂಡು ಹೋಗಿ ಬೆಟ್ಟದ ಮೇಲಿಂದ ಸಾಯಿಸಿ ಕೊಲೆ ಮಾಡ್ಬಿಟ್ನ, ಆ ರೀತಿ ನಮ್ಮನ್ನ ಟ್ರೀಟ್ ಮಾಡ್ತಿರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವೇರಿ. ಆಗ ವೈಷ್ಣವ್ ಮತ್ತೆ ಹೇಳ್ತಾನೆ, ಅಂದ್ರೆ ನೀನು ಕೀರ್ತಿನ ಕೊಲೆ ಮಾಡಿದ್ಯಾ ಅಂತ ಅವನು ಕೂಡ ಡೌಟಲ್ಲಿ ಮತ್ತೆ ಕೇಳ್ತಾನೆ. ಕಾವೇರಿ ಮತ್ತೆ ಹೇಳ್ತಾಳೆ, ಪುಟ್ಟ ನೀನು ಈ ಪ್ರಶ್ನೆ ನನಗೆ ಮಾಡ್ತಾ ಇದ್ಯಾ ಅಂತೆಲ್ಲ ಮತ್ತೆ ಕೇಳ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಹೌದು ನಾನೇ ಕೇಳ್ತಾ ಇರೋದು, ನಾನೇ ಪ್ರಶ್ನೆ ಮಾಡ್ತಾ ಇರೋದು, ಪ್ರಶ್ನೆ ಮಾಡ್ಲಿಕ್ಕೆ ಈ ರೀತಿ ಎಲ್ಲ ಆಗ್ತಾ ಇರೋದು ಅಂತ ವೈಷ್ಣವ್ ಮತ್ತೆ ಹೇಳ್ತಾ ಇರ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ಕೃಷ್ಣ ಏನಿದು ಇದೆಲ್ಲ ಅಂತ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.